ಆಲ್ಮೋಸ್ಟ್ ನಾನು twenty two K Gs weight loss ಆಗಿದ್ದೀನಿ. ಸೊ ನನ್ನ ಡಿಲ್ವರಿ ಟೈಮಲ್ಲಿಂದ ಹಿಡಿದು ಈಗ ಈಗಿನವರೆಗೂ ಆಲ್ಮೋಸ್ಟ್ ಟ್ವೆಂಟಿ ಟು ಕೆ Gs ವೆಯ್ಟ್ನ ನಾನು ರೆಡ್ಯೂಸ್ ಆಗಿದ್ದೀನಿ. ಸೊ ಯಾವುದೇ ರೀತಿಯಾದ ಎಕ್ಸಸೈಸು, ವಾಕು ಏನೂ ಮಾಡಲಿಲ್ಲ ನಾನು. ಜಸ್ಟ್ food routine, ಫುಡ್ಡಲ್ಲಿ ನಾನು ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿರೋದ್ರಿಂದ ನಾನು ಆಗಿರೋವಂಥ ಒಂದು Weightloss ಅದು. ಸೊ ಅದನ್ನು ನಾನಿವತ್ತು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಇದ್ರ ಜೊತೆಲಿ ಸ್ವಲ್ಪ ನೀವು ವಾಕು ಎಕ್ಸಸೈಸಸ್ನ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನೀವು ವೆಯ್ಟ್ ರೆಡ್ಯೂಸ್ ಆಗೇ ಆಗ್ತೀರಾ, ಜೊತೆಗೆ ಫಾಸ್ಟಾಗಿ ವೆಯ್ಟ್ ರೆಡ್ಯೂಸ್ ಆಗ್ತೀರಾ. ಸೊ ಅದ್ರ ಬಗ್ಗೆ ಡೀಟೇಲ್ಸ್ನ ನಾನು ಪ್ರೊವೈಡ್ ಮಾಡ್ತೀನಿ ನಿಮಗೆ. ಸೊ ಬನ್ನಿ ನೋಡೋಣ.
ಫಸ್ಟ್ ನಾನು ಡಿಟಾಕ್ಸ್ ವಾಟರಿಂದನೇ ಸ್ಟಾರ್ಟ್ ಮಾಡೋದು. ಫಸ್ಟ್ ಇಲ್ಲಿ ಯಾವುದಾದ್ರೂ ಒಂದು ಡಿಟಾಕ್ಸ್ ವಾಟರ್ನ ತೊಗೊಳ್ತೀನಿ. ಸೊ ಫಸ್ಟು ನಾನಿಲ್ಲಿ ಅರ್ಶಿನ ನೀರನ್ನ ಕುಡಿತಾ ಇದ್ದೀನಿ. ಅರ್ಶಿನ ನೀರು ಕುಡಿಯೋದ್ರಿಂದ ನಮಗೆ ಬೇಗ ವೆಯ್ಟ್ ರೆಡ್ಯೂಸ್ ಆಗುತ್ತೆ ಮತ್ತು ನಮ್ಮ ಸ್ಕಿನ್ ಪ್ರಾಬ್ಲಮ್ಗೂ ಸಹ ಅದು ತುಂಬಾ ಒಳ್ಳೆಯದು. ಯಾಕಂದರೆ ಆ್ಯಂಟಿಬಯೋಟಿಕ್ ಜಾಸ್ತಿ ಇರುತ್ತಲ್ವ ಅದರಲ್ಲಿ, ಅದಕ್ಕೋಸ್ಕರ. ಸೊ ಇದಾದಮೇಲೆ ನಾನು ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಕುಕ್ಕರ್ಗೆ ಬೇಳೆ ಚೆನ್ನಾಗಿ ತೊಳೆದು ಹಾಕ್ಕೊಂಡು ಆಮೇಲೆ ಸೋರೆಕಾಯಿ, ಟೊಮೆಟೊ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಾಂಬಾರು ಪುಡಿನ ಹಾಕ್ಬಿಟ್ಟು ಸೊ ಲಿಡ್ನ ಕ್ಲೋಸ್ ಮಾಡಿ ಬೇಳೆ ನುಣ್ಣಗೆ ಬೆಂದ್ಕೊಬೇಕು. ಅನ್ನೋವರೆಗೂ ನಾನು ಬೇಯಿಸ್ಕೊತೀನಿ. ಆ್ಯಕ್ಚುಲಿ ಇದಕ್ಕೆ ಫಿಲ್ಟರ್ ವಾಟರ್ ಹಾಕ್ಕೊಂಡ್ರೆ ಎರಡರಿಂದ ಒಂದು ವಿಶ್ ಎರಡು ವಿಷಿಲ್ ಹಾಕ್ಸ್ಕೊಂಡ್ರೆ ಸಾಕು, ನೀಟಾಗಿ ಬೇಳೆ ಬೆಂದ್ಕೊಂಡ್ಬಿಡುತ್ತೆ. ಬಟ್ ನಾನಿಲ್ಲಿ ಫಿಲ್ಟರ್ ನೀರು ಯೂಸ್ ಮಾಡೋದಿಲ್ಲ. ನಾನು ಕುಡಿಯೋದಕ್ಕೆ ಮಾತ್ರ ನಮ್ಮ ಮನೇಲಿ ಫಿಲ್ಟರ್ ನೀರನ್ನ ಉಪಯೋಗಿಸೋದು. ಬೇರೆ ಎಲ್ಲದಕ್ಕೂ ನಾನು ಟ್ಯಾಪಲ್ಲಿ ಬರುತ್ತಲ್ವ ನೀರು, ನಮ್ಮ ಹಳ್ಳಿಗಳಲ್ಲಿ ಅಥವಾ ಎಲ್ಲ ಕಡೆಯೂ ಮೂರು ದಿವ್ಸಕ್ಕೊಂದ್ಸತಿ ಎರಡು ದಿವ್ಸಕ್ಕೊಂದ್ಸತಿ ನೀರು ಬಿಡ್ತಾರಲ್ವ, ಆ ನೀರನ್ನ ನಾನು ತೊಗೊಂಡು ಉಪಯೋಗಿಸೋದು. ಯಾಕಂದರೆ ಫಿಲ್ಟರ್ ನೀರಲ್ಲಿ ಎಲ್ಲ ಹೋಗ್ಬಿಟ್ಟಿರುತ್ತೆ, ಏನೂ ಇರೋದಿಲ್ಲ, ಅದಕ್ಕೋಸ್ಕರ. ಸೊ ಬೇಳೆ ಎಲ್ಲ ನೀಟಾಗಿ ಬೆಂದಾದಮೇಲೆ ಸೊ ಅದಕ್ಕೆ ನುಗ್ಗೆಕಾಯಿ ಮತ್ತು ಬದನೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಮತ್ತು ನಾನು ಆಗಲೇ ನಾನು ಬೇಯಿಸಿಟ್ಕೊಂಡಿರೋಂಥ ಒಂದು ಐಟಮ್ಸ್ ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಕ್ಕೆ ಬ ಬದನೆಕಾಯಿನೂ ಮತ್ತು ನುಗ್ಗೆಕಾಯಿ ಬೇಯಬೇಕಲ್ಲ, ಅಲ್ಲಿವರೆಗೂ ಚೆನ್ನಾಗಿ ಸಾಂಬಾರನ್ನ ಕುದಿಸ್ಕೊಳ್ಳಿ. ಸೊ ನಾವು ಸೋರೆಕಾಯಿ ಹಾಕ್ದಾಗೆ ಹಾಕ್ಬೋದು, ಬಟ್ ಎಲ್ಲ ನುಣ್ಣಕ್ಕಾಗ್ಬಿಡುತ್ತೆ, ಏನೂ ತಿನ್ನೋದಕ್ಕೆ ನಮ್ಗೆ ಬಾಯಿಗೆ ಸಿಗೋದಿಲ್ಲ, ಅದಕ್ಕೋಸ್ಕರ ಈ ಥರ ಮಾಡ್ಕೊಬೇಕು. ಸೊ ಈಗ ಬದನೆಕಾಯಿ ಮತ್ತು ನುಗ್ಗೆಕಾಯಿ ಬೆಂದಾದಮೇಲೆ ಇದಕ್ಕೆ ಹುಣಸೆ ಹುಳಿನ ಹಾಕ್ಕೊಂಬಿಟ್ಟು ಸೊ ಇನ್ನೊಂದು ಕುದಿ ಬರೋವರೆಗೂ ಕುದಿಸ್ಕೊಳ್ಳಿ. ಯಾಕಂದರೆ ಬದನೆಕಾಯಿ ಮತ್ತು ನುಗ್ಗೆಕಾಯಿ ಬೆಂದ ಮೇಲೇ ನೀವು ಹುಣಸೆ ಹುಳಿ ಹಾಕ್ಕೊಬೇಕು, ಇಲ್ಲ ಅಂದರೆ ಅದು ಬೇಯೋದಿಲ್ಲ, ಅದಕ್ಕೋಸ್ಕರ. ಸೊ ನಾನು ಯೂಶ್ವಲಿ ತರಕಾರಿ ಸಾಂಬಾರನ್ನೇ ಜಾಸ್ತಿ ಪ್ರಿಫರ್ ಮಾಡ್ತೀನಿ, ಯಾಕಂದರೆ ತುಂಬ ತರಕಾರಿನ ಹಾಕ್ಕೊಂಡು ಮಾಡ್ಕೊಂಬೋದಲ್ವ, ಅದಕ್ಕೋಸ್ಕರ ಇದೇ ಥರ ಸಾಂಬಾರನ್ನ ನಾನು ಜಾಸ್ತಿ ಅಟ್ಲೀಸ್ಟ್ ವೀಕಿಗೆ ತ್ರೀ ಅಥವಾ ಫೋರ್ ಟೈಮ್ಸ್ ಆದರೂ ಇದೇ ಸಾಂಬಾರನ್ನೇ ಮಾಡ್ಕೊತೀನಿ, ಬೇರೆ ಬೇರೆ ತರಕಾರಿನೂ ಉಪಯೋಗಿಸ್ಬಿಟ್ಟು ನಾನು. ಸೊ ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಟ್ಟು ಸ್ವಲ್ಪ ರುಚಿ ನೋಡಿ, ಸೊ ಏನಾದರೂ ಕಡಿಮೆ ಇದ್ದರೆ ಅದನ್ನು ಸಹ ಆ್ಯಡ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿದ್ರೆ ಈ ಕಡೆ ಸಾಂಬಾರು ಸಹ ರೆಡಿ ಆಯಿತು. ನೋಡಿ, ಇದರಲ್ಲಿ ನುಗ್ಗೆಕಾಯಿ ಇದೆ, ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಅದಕ್ಕೆ ಉಪ್ಪನ್ನ ಆ್ಯಡ್ ಮಾಡಿಕೊಂಡೆ ನಾನು. ನುಗ್ಗೆಕಾಯಿ, ಸೋರೆಕಾಯಿ, ಬದನೆಕಾಯಿ, ಇದಕ್ಕೆ ಆಲೂಗಡ್ಡೆನೂ ಹಾಕ್ಕೊಬೋದು, ಎಲ್ಲ ತರಕಾರಿನೂ ಹಾಕ್ಕೊಬೋದು. ಬಟ್ ತರಕಾರಿ ಸ್ವಲ್ಪ ಜಾಸ್ತಿ ಇತ್ತು ಅಂತೇಳಿ ನಾನು ಮೂರು ತರಕಾರಿನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸೊ ಈಗ ಸಾಂಬಾರು ರೆಡಿ ಆಯಿತು. ಎಷ್ಟು ಪ್ರೋಟೀನ್ ಇರುತ್ತೆ ಈ ಸಾಂಬಾರಲ್ಲಿ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ಓಕೆನಾ? ಸೊ ಈಗ ನೆಕ್ಸ್ಟ್ ಮುದ್ದೆ ಮಾಡೋಣ ಅಂತ ಹೇಳಿ ಸೊ ಮುದ್ದೆಗೆ ಇಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ನಾನು ರಾಗಿ ಪಾತ್ರೆಯಲ್ಲೇ ಮುದ್ದೆ ಮಾಡೋದು. ರಾಗಿ ಪಾತ್ರೆಯಲ್ಲಿ ಮುದ್ದೆ ಮಾಡೋದ್ರಿಂದ, ಇದರಲ್ಲಿ ನೀರು ಕುಡಿಯೋದ್ರಿಂದ ಏನೇನು ಬೆನಿಫಿಟ್ ಇದೆ ಅಂತ ಅಂದ್ಬಿಟ್ಟು ಆಲ್ರೆಡಿ ನಾನು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಇಂಟ್ರೆಸ್ಟ್ ಇರೋ ಚೆಕ್ ಮಾಡ್ಬೋದು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಸಹ ಪ್ರೊವೈಡ್ ಮಾಡಿರ್ತೀನಿ. ಸೊ ಈಗ ನುಚ್ಚು ಬೆಂದಾಗಿತ್ತು, ಹಸಿ ಹಿಟ್ಟನ್ನ ಹಾಕ್ಕೊಂಬಿಟ್ಟು ಇನ್ನೊಂದು ಸತಿ ತಿರುಗಿ ಸ್ಟವ್ ಮೇಲೇ ಬೇಯಿಸ್ಕೊಂಡು ಬೇಯಿಸ್ಕೊಂಡು ಸ್ಟವ್ ಮೇಲೇ ತಿರುಗಿಸ್ಕೊಂಬಿಡ್ತೀನಿ ನಾನು, ಈಸಿ ಆಗುತ್ತೆ ಅಂತೇಳಿ. ಸೊ ಆಮೇಲೆ ಒಂದು ಸತಿ ಕೆಳಗಡೆ ಇಟ್ಕೊಂಡು ಇನ್ನೊಂದು ಸತಿ ತಿರುಗಿಸ್ಕೊಂಬಿಟ್ಟು ಬಟ್ಟೆ ಹಾಕೋದು ತಿರುಗಿಸ್ಕೊಳ್ಳಿ, ನೀಟಾಗಿ ತೊಳಸ್ಕೊಂಬಿಟ್ಟು ಮುದ್ದೆನ. ಸೊ ಈಗ ಸ್ವಲ್ಪ ಸ್ವಲ್ಪ ತೇವ ಮಾಡಿಕೊಂಡು ಮುದ್ದೆನೂ ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಮುದ್ದೆನೂ ಸಹ ರೆಡಿ ಆಗೇ ಹೋಯ್ತು, ರೆಡಿ. ಸೊ ಈಗ ಲಿಕ್ವಿಡ್ ಖಾಲಿ ಆಗಿತ್ತು, ಅದಕ್ಕೆ ಲಿಕ್ವಿಡ್ ಫಿಲ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಸೊ ಯೂಶ್ವಲಿ ಈಗ ಪ್ರತಿಯೊಬ್ಬರ ಮನೇಲೂ ಸೊ ಈ ಥರದೊಂದು ಐಟಮ್ ಇದ್ದೇ ಇರುತ್ತೆ. ಯೂಶ್ವಲಿ ನನಗೆ ನಾಲೆಜ್ ಇರೋ ಪ್ರಕಾರ ಸೊ ಇದಕ್ಕೆ ಕೆಳಗಡೆ ದೊಡ್ಡ ಬಾಕ್ಸ್ ಇದೆ ಅಲ್ವಾ, ಇದಕ್ಕೆ ನೀವು ಲಿಕ್ವಿಡ್ನ ಫಿಲ್ ಮಾಡಿ ಟ್ಯಾಪ್ನ ಕ್ಲೋ ಇದನ್ನು ಕ್ಲೋಸ್ ಮಾಡಿ ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ಕ್ವೀಸ್ ಮಾಡಿಕೊಂಡು ಅದಕ್ಕೆ ವಾಟ್ರ್ ಮಿಕ್ಸ್ ಮಾಡಿ ನೀವು ಮಾಡ್ಕೊಳ್ತೀರಾ ಅಂತ ಅಂದ್ಬಿಟ್ಟು ನಾನು ಗೆಸ್ ಮಾಡಿದ್ದೀನಿ. ಬಟ್ ಈ ಥರ ಮಾಡಿ ಖಂಡಿತವಾಗ್ಲೂ ನಿಮಗೆ ಲಿಕ್ವಿಡು ವೇಸ್ಟ್ ಆಗೋದಿಲ್ಲ, ಮತ್ತು ಹೊಸ ಹೊಸ ಲಿಕ್ವಿಡ್ ಹಾಕ್ಕೊಳ್ತಾ ಇದ್ದರೆ ಅದು ಫ್ರೆಶ್ನೆಸ್ಸು ಸಹ ಇರುತ್ತೆ. ಸೊ ಕೆಳಗಡೆ ಇರೋ ದೊಡ್ಡ ಬಾಕ್ಸ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಬಿಟ್ಟು ಅದಕ್ಕೆ ನೀವು ಸ್ವಲ್ಪ ಲಿಕ್ವಿಡ್ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಸೊ ನೀಟಾಗಿ ಇದನ್ನು ಒಂದು ಸತಿ ಮಿಕ್ಸ್ ಮಾಡ್ಕೊಂಬಿಟ್ಟು ನೀವು ಯೂಸ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ನಾನು ಈ ಥರ ಯೂಸ್ ಮಾಡ್ತೀನಿ. ಈ ಥರ ಯೂಸ್ ಮಾಡೋದ್ರಿಂದ ನನಗೆ ಫೀಲ್ ಆಗ್ತಾಯಿದೆ ಜಾಸ್ತಿ ಲಿಕ್ವಿಡ್ ಕನ್ಸಂಪ್ಷನ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು, ಮತ್ತು ಲಿಕ್ವಿಡ್ ವೇಸ್ಟ್ ಸಹ ಆಗೋದಿಲ್ಲ, ಸೊ ಫ್ರೆಶ್ ಆಗು ಸಹ ಇರುತ್ತೆ. ಸೊ ಯಾಕಂದರೆ ಪಾತ್ರದ ನೀರು ಜಾಗ ಇದೆ ಅಂತ ಅಂದರೆ ಖಂಡಿತವಾಗ್ಲೂ ಆ ಲಿಕ್ವಿಡ್ಗೆ ನೀ ಜಾಸ್ತಿ ನೀರು ಮಿಕ್ಸ್ ಆಗ್ತಾ ಇರುತ್ತೆ, ಅಥವಾ ಕೈಯೋ ಏನಾದರೂ ತಗಲಿ ಕೆಳಗಡೆ ಬಿದ್ದೋದ್ರೆ ಅಷ್ಟು ಲಿಕ್ವಿಡು ವೇಸ್ಟ್ ಆಗಿಬಿಡುತ್ತಲ್ವ. ಸೊ ಈ ಥರ ಮಾಡಿಟ್ಕೊಂಡ್ರೆ, ಸೊ ನಾನು ನಮ್ಮ ಮನೇಲಿ ಈ ಥರ ಒಂದು ಸತಿ ನಾನು ಫಿಲ್ ಮಾಡಿ ಇಟ್ಕೊಂಡ್ರೆ ಒಂದು ಫೈವ್ ಡೇಸ್ಗೆ ತೊಂದರೆನೇ ಇಲ್ಲ, ನೀಟಾಗಿ ಆಗಿಬಿಡುತ್ತೆ. ಫೈವ್ ಡೇಸಿಗೆ ತೊಂದರೆನೇ ಇಲ್ಲ. ಸೊ ಈ ಥರ ನಾನು ಇದನ್ನು ಫಿಲ್ ಮಾಡಿಕೊಂಡು ನೀಟಾಗಿ ನೋಡಿ ಈ ಥರ ಎಷ್ಟು ಬೇಕೋ ಅಷ್ಟು ಲಿಕ್ವಿಡ್ನ ಲಿಕ್ವಿಡ್ ನೀರನ್ನ ತೊಗೊಂಬಿಟ್ಟು ನಾನು ವೆಸಲ್ಸ್ನ ಪಾತ್ರೆಗಳನ್ನ ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಈ ಒಂದು ಥರ ಒಂದು ಸತಿ ನೀವು ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಎಷ್ಟು ಲಿಕ್ವಿಡ್ ಮಂತ್ಗೆ ಖಾಲಿ ಆಗುತ್ತಾ. ಸೊ ಆಲ್ಮೋಸ್ಟ್ ಒಂದು ದೊಡ್ಡ ಒನ್ ಲೀಟ್ರ್ ತೊಗೊಂಬಿಟ್ರೆ ಸೊ ಸಿಕ್ಸ್ ಮಂತ್ಸ್ ಬರುತ್ತಾ, ತ್ರೀ ಮಂತ್ಸ್ ಬರುತ್ತಾ. ಸೊ ಈ ಥರ ನೀವು ಯೂಸ್ ಮಾಡೋದಕ್ಕಿಂತ ಒನ್ ಮಾ ಒನ್ ಮಂತಷ್ಟು ಜಾಸ್ತಿನೇ ಯೂಸ್ ಮಾಡ್ತೀರ. ಸೊ ಇದಾಯಿತು. ಸೊ ನೆಕ್ಸ್ಟ್ ನಾನಿಲ್ಲಿ ಊಟದ ವಿಚಾರಕ್ಕೆ ಬಂದೆ ಈಗ. ಸೊ ನಾನಿಲ್ಲಿ ಫಸ್ಟು ಒಂದು ಹೆಲ್ತಿ ಡ್ರಿಂಕ್ನ ಕುಡಿತೀನಿ. ಡಿಟಾಕ್ಸ್ ಆದಮೇಲೆ ಒನ್ ಆ್ಯಂಡ್ ಹಾಫ್ ಅವರ್ ಅಥವಾ ಒನ್ ಅವರ್ ಬಿಟ್ಟು ಒಂದು ಹೆಲ್ತಿ ಡ್ರಿಂಕ್ನ ಕುಡಿತೀನಿ. ಸೊ ಇವತ್ತು ನಾನು ಮಲ್ಟಿಗ್ರೈನ್ ಹೆಲ್ತ್ ಮಿಕ್ಸ್ ಪೌಡರ್, ರಾಗಿ ಪೌಡರ್ನ ಮನೇಲೇ ಮಾಡ್ಕೊಂಡಿದ್ದೆ, ಅದನ್ನು ಕುಡ್ದೆ. ಅದನ್ನು ಕುಡ್ದಾದಮೇಲೆ ಇಲ್ಲಿ ನಾನು ಸಾಂಬಾರು ಜಾಸ್ತಿ ತರಕಾರಿ ತೊಗೊಳ್ತಾ ಇದ್ದೀನಿ, ಸ್ವಲ್ಪ ಮುದ್ದೆ ತೊಗೊಳ್ತಾ ಇದ್ದೀನಿ. ಸೊ ಇಷ್ಟ ಆಯಿತು ಬೆಳಗಿನ ಬ್ರೇಕ್ಫಾಸ್ಟ್, ಇಷ್ಟೇ ತೊಗೊಳ್ಳೋದು, ಓಕೆನಾ. ಸೊ ಇದಾದಮೇಲೆ ಮನೇಲಿ ಮಗುಗೆ ತಿನ್ನೋದಕ್ಕೆ ಏನೂ ಇರಲಿಲ್ಲ ಅಂತ ಹೇಳ್ಬಿಟ್ಟು ಕೊಬ್ಬರಿ ಉಂಡೆ ಮಾಡೋಣ. ಜೊತೆಗೆ ದೇವಸ್ಥಾನಗಳಿಗೆಲ್ಲ ಈ ಶ್ರಾವಣ ಅಲ್ವಾ, ಜಾಸ್ತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ಕೊಬ್ಬರಿನೂ ಸಹ ಜಾಸ್ತಿ ಇತ್ತು. ಹಾಗೆ ಇಟ್ಟರೆ ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳಿ ಕೊಬ್ಬರಿ ಉಂಡೆ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ನಿಮಗೂ ಇದನ್ನು ತಿಳಿಸ್ಕೊಡೋಣ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಫಸ್ಟ್ ಇಲ್ಲಿ ಒಂದು ಪಾತ್ರೆಗೆ ಕೊ ಫಸ್ಟ್ ಕೊಬ್ಬರಿನ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡು ನುಣ್ಣಕ್ಕೆ ಮಿಕ್ಸಿ ಮಾಡ್ಕೊಂಬಿಡಿ. ಆಮೇಲೆ ಒಂದು ಪಾತ್ರೆಗೆ ತುಪ್ಪ ಹಾಕ್ಬಿಟ್ಟು, ಸೊ ಮೆಷರ್ಮೆಂಟು ತುಂಬಾ ಮುಖ್ಯ ಆಗುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಸ್ವಲ್ಪ ಮೆಷರ್ಮೆಂಟ್ ಮಿಸ್ ಆದರೂ ಸಹ ಉಂಡೆ ಚೆನ್ನಾಗಿ ಬರೋದಿಲ್ಲ. ಸೊ ಇಲ್ಲಿ ನಾವು ಕೊಬ್ಬರಿನ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಬೇಕು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಕೂಡ ಸೀದೆ ಇರೋ ಥರ ಹುರ್ಕೊಬೇಕು. ಇಲ್ಲಿ ನಾನು ಎರಡು ಕಪ್ಪಷ್ಟು ಕೊಬ್ಬರಿ ಪುಡಿನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ ಆಗೋಷ್ಟು ಬೆಲ್ಲ, ಅಂದರೆ ಒಂದು ಕಪ್ ಕೊಬ್ಬರಿಗೆ ಅರ್ಧ ಕಪ್ ಆಗೋಷ್ಟು ಬೆಲ್ಲ. ಅದನ್ನು ಫಸ್ಟು ಬಿಸಿ ಮಾಡಿಕೊಂಡು ಸೋದಿಸ್ಕೊಬೇಕು ನೀವು ಬೆಲ್ಲನ. ಯಾಕಂದರೆ ಏನಾದರೂ ಇನ್ ಕೇಸ್ ಮಣ್ಣೇನಾದರೂ ಇದ್ದರೆ ಅದು ಇದಾಗುತ್ತೆ, ಸೊ ಬಾಯಿಗೆ ಸಿಕ್ಕೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಫಸ್ಟ್ ಇಲ್ಲಿ ಬೆಲ್ಲನ ಕರಗಿಸ್ಕೊಂಡು ಅದನ್ನು ನೀಟಾಗಿ ಸೋದಿಸ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನೀಟಾಗಿ ಹುರಿದಾದ್ಮೇಲೆ ಒಂದು ಐದರಿಂದ ಆರು ನಿಮಿಷ ಕೊಬ್ಬರಿ ಹುರ್ಕೊಳ್ಳಿ ಮೀಡಿಯಮ್ ಫ್ಲೇಮಲ್ಲಿ. ಅದು ಹುರಿದಾದ್ಮೇಲೆ ಘಮ್ ಅಂತ ಘಮ ಬರುತ್ತೆ ಕೊಬ್ಬರಿ, ಅಲ್ಲಿವರೆಗೂ ಹುರ್ಕೊಳ್ಳಿ. ಸೊ ನಿಮಗೆ ಟೈಮಿಂಗ್ಸ್ ಗೊತ್ತಾಗಲಿಲ್ಲ ಅಂತಂದರೆ, ಸೊ ಅದು ಹುರಿದಾದ್ಮೇಲೆ ನೀವು ಸೋದಿಸಿರೋಂಥ ಒಂದು ಬೆಲ್ಲ ಹಾಕ್ಕೊಂಡು ಕಂಪ್ಲೀಟಾಗಿ ನೀರು ಡ್ರೈ ಆಗೋವರೆಗೂ ನೀವು ಕೊಬ್ಬರಿಯಲ್ಲಿರೋ ನೀರು ಮತ್ತು ಬೆಲ್ಲದಲ್ಲಿರೋ ನೀರು ಡ್ರೈ ಆಗೋವರೆಗೂ ನೀವು ಮತ್ತೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಇದು ಅಥವಾ ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ಇದನ್ನು ಹುರ್ಕೊಬೇಕಾಗತ್ತೆ. ಓಕೆ, ಸೊ ಇಷ್ಟು ಹುರ್ಕೊಂಡಾದಮೇಲೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಇನ್ನೊಂದು ಸತಿ ನೀವು ಇದನ್ನು ಮಿಕ್ಸ್ ಕೊಟ್ಕೊಳ್ಳಿ. ಓಕೆನಾ? ಸೊ ಇದು ಮಿಕ್ಸ್ ಕೊಟ್ಟಾದಮೇಲೆ ಖಂಡಿತವಾಗ್ಲೂ ರೆಡಿ ಆಗುತ್ತೆ. ಇದನ್ನು ಒಂದು ಪ್ಲೇಟ್ಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊಬೇಕು ಈಗ. ಸೊ ನೋಡಿ, ಇವಾಗ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಉಂಡೆ ಮಾಡೋಕ್ಕಾಗಬೇಕು, ಉಂಡೆ ಮಾಡೋಕ್ಕಾಗ್ತಾ ಇದೆ ಅಂತಂದರೆ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬಂದಿದೆ ಅಂತ ಅರ್ಥ. ಒಂದು ಪ್ಲೇಟ್ಗೆ ನೀಟಾಗಿ ಒಂಚೂರು ತುಪ್ಪನ ಸವರ್ಬಿಟ್ಟು ಅದಕ್ಕೆ ನೀವು ಮಾಡಿಟ್ಕೊಂಡಿರೋಂಥ ಒಂದು ಕೊಬ್ಬರಿ ಉಂಡೆ ಮಾಡಬೇಕಂತ ಅಂದ್ಕೊಂಡು ಇಟ್ಕೊಂಡಿರೋದನ್ನು ಒಂದು ಪ್ಲೇಟ್ಗೆ ಹಾಕ್ಬಿಟ್ಟು ಫ್ಲ್ಯಾಟಾಗಿ ತಟ್ಕೊಂಡು ಒಂದು ಟೂ ಟು ತ್ರೀ ಅವರ್ಸ್ ಬಿಟ್ಬಿಡಿ ಹಾಗೇ. ಸೊ ಹಾಗೇ ಬಿಟ್ಬಿಟ್ರೆ ಆವಾಗ ನಿಮಗೆ ಕಟ್ ಮಾಡೋದಕ್ಕೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡೋದಕ್ಕೆ ಅಥವಾ ಉಂಡೆ ಮಾಡೋದಕ್ಕೆ ಎಲ್ಲದಕ್ಕೂ ಪರ್ಫೆಕ್ಟಾಗಿರುತ್ತೆ. ನೀವು ಬಿಸಿ ಬಿಸಿನೇ ಉಂಡೆ ಮಾಡೋಕ್ಕೋದ್ರೆ ಸುಮ್ಮನೆ ನಮ್ಮ ಕೈಗೂ ಅಂಟುತ್ತೆ, ನಮಗೂ ನಿಮ್ಸೆ. ಆದ್ಮೇಲೆ ಉಂಡೆ ಮಾಡಿಕೊಂಡ್ರೆ ತಪ್ಪೇನಲ್ವಾ? ಸೊ ಈ ಥರ ಮಾಡಿ ನೋಡಿ, ಈ ಥರ ಫ್ಲ್ಯಾಟ್ ಮಾಡಿಕೊಂಡು ನಾನಿಲ್ಲಿ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾಕಂದರೆ ಉಂಡೆ ಕೊಟ್ಟರೆ ನನ್ನ ಮಗನಿಗೆ ತಿನ್ನೋದಕ್ಕೆ ಸ್ವಲ್ಪ ಆರಾಮ ಅನಿಸುತ್ತೆ. ಸೊ ಪೀಸ್ ಥರ ಕಟ್ ಮಾಡಿಬಿಟ್ರೆ ಅವನು ಸುಮ್ಮನೆ ಚೆಲ್ಲಾಡ್ಕೊಂಡು ಅದೆಲ್ಲ ಮಾಡಿಕೊಂಡು ವೇಸ್ಟ್ ಮಾಡ್ತಾನೆ, ಮತ್ತು ಕೆಳಗಡೆ ಬಿದ್ದಿರೋದೆಲ್ಲ ಬಾಯಲ್ಲಿ ಇಟ್ಕೊಳ್ತಾನೆ. ಅದಕ್ಕೋಸ್ಕರ ನಾನು ಉಂಡೆನೇ ಮಾಡ್ಕೊಂಬಿಡ್ತೀನಿ. ಸೊ ನಾನು ನಿಮಗೆ ಎರಡು ಥರನೂ ತೋರಿಸ್ತೀನಿ, ಉಂಡೆ ಮಾಡ್ಕೊಳ್ಳೋದು ಹೇಗೆ ಮತ್ತು ಬಾಕ್ಸ್ ಶೇಪ್ ಕಟ್ ಮಾಡ್ಕೊಳ್ಳೋದು ಹೇಗೆ ಅಂತ ಎರಡು ಥರನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈಗ ನೋಡಿ, ನಾನು ಬಾಕ್ಸ್ ಶೇಪ್ ಈ ಉಂಡೆ ಮಾಡಿದೆ, ಈಗ ಬಾಕ್ಸ್ ಶೇಪ್ ಕಟ್ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಯಾವ ಥರ ಬೇಕು, ನಿಮ್ಗೆ ಯಾವ ಥರ ನೋಡೋದಕ್ಕೆ ಇಷ್ಟ ಆಗುತ್ತೆ, ತಿನ್ನೋದಕ್ಕೆ ಇಷ್ಟ ಆಗುತ್ತೆ, ಆ ಥರ ನೀವು ಕಟ್ ಮಾಡ್ಕೊಳ್ಳಿ. ಬಾಕ್ಸ್ ಶೇಪಲ್ಲೂ ಮಾಡ್ಕೊಬೋದು, ಉಂಡೆನೂ ಮಾಡ್ಕೊಬೋದು. ಅಥವಾ ನಿಮಗೆ ಉಂಡೆ ಎಲ್ಲ ಉಂಡೆನೂ ಪರ್ಫೆಕ್ಟ್ ಆಗಿರೋ ಅಂಥ ಒಂದು ಸೈಜೇ ಬರಬೇಕು ಅಂತಂದ್ರೂ ಈ ಥರ ಮಾಡ್ಕೊಳ್ಳಿ. ಬಾಕ್ಸ್ ಬಾಕ್ಸ್ ಕಟ್ ಮಾಡಿಕೊಂಡು ಒಂದೊಂದು ಬಾಕ್ಸ್ನ ತೊಗೊಂಡು ಉಂಡೆ ಮಾಡ್ಕೊಳ್ಳಿ. ನೋಡಿ, ಈಗ ಬಾಕ್ಸ್ ಶೇಪು ಸಹ ಬಂದಿದೆ ನೋಡಿ.
ನೋಡ್ತಾ ಇದ್ದಿಲ್ವ ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ತಿನ್ನೋದಕ್ಕೂ ಸಹ ಅಷ್ಟೇ ಚೆನ್ನಾಗಿತ್ತು. ಈಗ ಒಂದೊಂದು ಬಾಕ್ಸ್ ತೊಗೊಂಡು ನಾನು ಉಂಡೆ ಮಾಡಿಕೊಂಡು ಒಂದು ಏರ್ ಟೈಟ್ ಗ್ಲಾಸ್ ಬಾಕ್ಸಲ್ಲಿ ನಾನು ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ಸೊ ಡೆಕೋರೇಟಿವ್ ಅಂತ ಹೇಳಿ ಇದನ್ನು ಸಹ ಡೆಕ್ ಡಿಸೈನ್ ಮಾಡ್ತಾಯಿದ್ದೀನಿ ಅಷ್ಟೇ. ಈ ಉಂಡೆ ತಿನ್ನೋದಕ್ಕೂ ರುಚಿಯಾಗಿರುತ್ತೆ, ಜೊತೆಗೆ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಬೆಲ್ಲ ಮತ್ತು ಕೊಬ್ಬರಿ ಸೇರೋದ್ರಿಂದ ಐರನ್ ನಮ್ಮ ಕಂಟೆಂಟ್ ನಮ್ಮ ಬಾಡಿಗೆ ತುಂಬಾ ಸೇರುತ್ತೆ, ಕ್ಯಾಲ್ಶಿಯಮು ಸಹ ಸೇರುತ್ತೆ. ಹಾಂ, ಎಚ್ ಪಿ ಪ್ರಾಬ್ಲಮ್ ಇರೋರಿಗೂ ಇದು ತುಂಬ ಒಳ್ಳೆಯದು. ಇದಕ್ಕೆ ಕಳೆ ಬೀಜ ಪುಡಿನೂ ಸಹ ನೀವು ಯೂಸ್ ಮಾಡ್ಬೋದು. ಸೊ ಇಷ್ಟ ಆಯಿತು ಕೊಬ್ಬರಿ. ಸೊ ಮಧ್ಯಾಹ್ನ ಊಟಕ್ಕೆ ನಾನು ಸ್ವಲ್ಪ ರೈಸನ್ನು ಮತ್ತು ಸಾಂಬಾರನ್ನ ತಿನ್ಕೊಂಡೆ. ಈಗ ನೈಟಿಗೆ ನಾನು ಊಟನ ರೆಡಿ ಮಾಡ್ತಾಯಿದ್ದೀನಿ. ಸೊ ನೈಟ್ ಇಲ್ಲಿ ಒಂದು ಕಳೆ ಬೀಜನ ಸ್ಯಾಲಡ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕಳೆ ಬೀಜನ ಬಿಡಿಸಿ, ಕಡಲೆಕಾಯಿ ಬರುತ್ತಲ್ವ ಅದನ್ನು ಬಿಡಿಸಿ ಒಂದು ಮೂರರಿಂದ ನಾಲ್ಕು ವಿಷಿಲ್ ಕೂಗಿಸ್ಕೊಂಡೆ. ಸೊ ಅದು ಕೂಗಿಸ್ಕೊಂಡಾದಮೇಲೆ ಅದಕ್ಕೆ ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಹುಳಿ, ಇದಕ್ಕೆ ನೀವು ಕ್ಯಾರೆಟು ಅದೆಲ್ಲನೂ ಆ್ಯಡ್ ಮಾಡ್ಕೊಬೋದು, ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ನಿಂಬೆಹಣ್ಣು ಹುಳಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡ್ರೆ ಒಂದು ನೈಟಿಗೆ ಪಲ್ಯ ಸ್ಯಾಲೆಡ್ ಸಹ ರೆಡಿ ಆಯಿತು. ಓಕೆನಾ? ಸೊ ಇಷ್ಟ ಆಗಿರುತ್ತೆ ನೈಟ್ಗೆ ಬೇಕಾಗಿರೋಂಥ ಒಂದು ಸ್ಯಾಲೆಡ್. ಸೊ ನೈಟ್ ಊಟಕ್ಕೆ ನಾನು ಏನು ತಿಂದೆ ಅಂತ ಅಂದರೆ, ಸೊ ಮುದ್ದೆ ಜೊತೆಗೆ ಮಾಡಿ ಇಟ್ಕೊಂಡಿರೋಂಥ ಒಂದು ಪಲ್ಯ ಮತ್ತು ಬೆಳಗ್ಗೆ ಮಾಡಿದ್ನಲ್ವ ಸಾಂಬಾರು, ಸೊ ಅದನ್ನು ನಾನು ತೊಗೊಂಡೆ. ಸೊ ನೋಡಿ, ಇಷ್ಟು ಸಿಂಪಲಾಗಿ ನಾವು ಫುಡ್ನ ಪ್ಲ್ಯಾನ್ ಮಾಡ್ಕೊಬೋದು. ಸೊ I hope ನಿಮಗೆಲ್ಲನೂ ಕ್ಲಿಯರ್ ಆಗಿದೆ ಅಂತ ಅಂತ ಅಂದ್ಕೊಳ್ತೀನಿ. ನಾವು ಮನೇಲಿ ಮ ಯಾಕಂದರೆ ಒಬ್ರೊಬ್ರಿಗೆ ಒಂದೊಂದು ಮಾಡೋದು ನಮಗೂ ಕಷ್ಟ ಆಗುತ್ತೆ. ಸೊ ಈ ಥರ ನಾವು ಪ್ಲ್ಯಾನ್ ಮಾಡಿಕೊಂಡ್ರೆ ಸೊ ನಮ್ಮ ವೆಯ್ಟ್ ರೆಡ್ಯೂಸ್ಗೂ ಸಹ ಹೆಲ್ಪ್ ಆಗುತ್ತೆ. ಜೊತೆಗೆ ಜಾಸ್ತಿ ಕ್ಯಾಲ್ರೀಸ್ ಇರೋ ಫುಡ್ಡು ನಾವು ತೊಗೊಳ್ಳಲ್ಲ, ಒಳ್ಳೆ ಪ್ರೋಟೀನ್ ಇರೋ ಫುಡ್ಡು ಸಹ ನಾವಿಲ್ಲಿ ತೊಗೊಳ್ತೀರಿ. ಏನೂ ಇಲ್ಲ, ಸಿಂಪಲ್. ನೀವು ಮಾಡೋ ಊಟದಲ್ಲಿ ಮುದ್ದೆ ಮತ್ತು ರೈಸ್ನ ಕ ಪ್ರಮಾಣ ಕಡಿಮೆ ಇರಬೇಕು, ಸೊ ಇದ್ರ ಪ್ರಮಾಣ ಜಾಸ್ತಿ ಇರಬೇಕು. ಸೊ ಈ ಥರ ಪ್ಲ್ಯಾನ್ ಮಾಡಿಕೊಂಡ್ರೆ ನೀವು ಸೊ ತುಂಬಾ ಹೆಲ್ತಿಯಾಗಿರೋಂಥ ಒಂದು ಊಟ ತಿನ್ನೋದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. So ಮತ್ತೆ ನಾಳೆ ರೊಟೀನ್ ಜೊತೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಬಾಯ್.